Hi guys, welcome to Mr Ganesh A1 YouTube channel. Guys, ನಟ ದರ್ಶನ್ ಅವರ ಡೆವಿಲ್ ಸಿನಿಮಾ ಇವತ್ತು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಸಿನಿಮಾ ಬಿಡುಗಡೆಯಾಗಿ ಈಗ ಆಲ್ರೆಡಿ ಅದ್ದೂರಿ ಪ್ರದರ್ಶನವನ್ನು ಕೂಡ ಕಾಣ್ತಾ ಇದೆ. ನೀವು ಸಿನಿಮಾವನ್ನು ನೋಡಿದ್ದೀರಾ ಅನ್ಕೊಂಡಿದ್ದೀನಿ. ಇನ್ನ ಯಾರು ನೋಡಿಲ್ಲ ಅಂತಂದ್ರೆ ಆದಷ್ಟು ಬೇಗ ಹೋಗಿ ಥಿಯೇಟರ್ ಅಲ್ಲಿ ಡೆವಿಲ್ ಸಿನಿಮಾವನ್ನ ನೋಡಿ. ಮತ್ತು ನಾನು ಕೂಡ ಈಗ ತಾನೇ ಹೋಗಿ ಸಿನಿಮಾವನ್ನ ನೋಡ್ಕೊಂಡು ಬಂದೆ. ನನಗೆ ಹೇಗೆ ಅನ್ನಿಸ್ತು, ನನ್ನ ಒಂದು ಆನೆಸ್ಟ್ ಒಪಿನಿಯನ್ ಅನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ನಟ ದರ್ಶನ್ ಅವರ ಆಕ್ಟಿಂಗ್ ಯಾವ ರೀತಿ ಇದೆ ಈ ಸಿನಿಮಾದಲ್ಲಿ, ಮತ್ತೆ ಬೇರೆಯವರ ಆಕ್ಟಿಂಗ್ ಯಾವ ರೀತಿ ಇದೆ, ಸ್ಕ್ರೀನ್ ಪ್ಲೇ ಯಾವ ರೀತಿ ಇದೆ, ಮ್ಯೂಸಿಕ್ ಯಾವ ರೀತಿ ಇದೆ, ಮತ್ತೆ ಸಿನಿಮಾದ ನಿರ್ದೇಶನ ಯಾವ ರೀತಿ ಇದೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋನ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ಗೈಸ್, ಮೊದಲನೇದಾಗಿ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಸಿನಿಮಾ ಮಾತ್ರ ಅದ್ದೂರಿಯಾಗಿ ಮೂಡಿ ಬಂದಿದೆ. ಸಿನಿಮಾವನ್ನ ಫ್ಯಾಮಿಲಿ ಸಮೇತ ಕುತ್ಕೊಂಡು ಸಿನಿಮಾನ ಥಿಯೇಟರ್ಗೆ ಹೋಗಿ ನೋಡ್ಬೋದು, ಆ ರೀತಿ ಈ ಸಿನಿಮಾ ಇದೆ. ಮತ್ತೆ ಈ ಸಿನಿಮಾದ ನಿರ್ದೇಶಕರಾದಂಥ ಪ್ರಕಾಶ್ ವೀರ್ ಅವರು ಅದ್ಭುತವಾಗಿ ಈ ಸಿನಿಮಾದ ಕಥೆಯನ್ನ ಮಾಡಿದ್ದಾರೆ. ಜೊತೆಗೆ ಮ್ಯೂಸಿಕ್ ಕೂಡ ಅಷ್ಟೇ, ಈ ಸಿನಿಮಾದಲ್ಲಿ ಅದ್ಭುತವಾದ ಮ್ಯೂಸಿಕ್ಗಳಿದ್ದಾವೆ, ಮತ್ತೆ ಡೈಲಾಗ್ಗಳು ಕೂಡ ಸೂಪರ್ ಆಗಿದ್ದಾವೆ ಈ ಸಿನಿಮಾದಲ್ಲಿ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಸಿನಿಮಾದಲ್ಲಿ ನಾವು ದರ್ಶನ್ ಅವರನ್ನ ಕಾಮಿಡಿ ರೂಪದಲ್ಲೂ ನೋಡ್ಬೋದು, ಜೊತೆಗೆ ಮಾಸ್ ಲೀಡರ್ ಆಗು ಕೂಡ ಈ ಒಂದು ಸಿನಿಮಾದಲ್ಲಿ ನಾವು ನೋಡ್ಬೋದು, ಮತ್ತೆ ಒಂದು ಪೊಲಿಟಿಕಲ್ ಲೀಡರ್ ಆಗಿ ಕೂಡ ಈ ಒಂದು ಸಿನಿಮಾದಲ್ಲಿ ನಾವು ದರ್ಶನ್ ಅವ್ರನ್ನ ನೋಡ್ಬೋದು. ಮೊದಲನೇದಾಗಿ ಸಿನಿಮಾದ ಸ್ಕ್ರೀನ್ ಪ್ಲೇ ಬಗ್ಗೆ ಅಂತೂ ಮಾತಾಡೋಗೆ ಇಲ್ಲ, ಅದ್ಭುತವಾಗಿ ಮೂಡ್ ಬಂದಿದೆ. ಮ್ಯೂಸಿಕ್ ಕೂಡ ತುಂಬಾನೇ ಚೆನ್ನಾಗಿದೆ, ಡೈಲಾಗ್ಗಳು ತುಂಬಾ ಚೆನ್ನಾಗಿದ್ದಾವೆ. ಜೊತೆಗೆ ಈ ಸಿನಿಮಾದ ಕ್ವಾಲಿಟಿ ಇದೆಯಲ್ಲ, ಅಲ್ಟಿಮೇಟ್ ಆಗಿದೆ, ಮಾತ್ರ ಮಾತಾಡೋಕೆ ಇಲ್ಲ. ಯಾಕಂದ್ರೆ ಈ ಸಿನಿಮಾದ ಕ್ವಾಲಿಟಿ ಬಂದು ಎಲ್ಲೂ ಕಾಂಪ್ರಮೈಸೇ ಆಗಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಅದ್ಭುತವಾದಂತ ಒಂದು ಕ್ವಾಲಿಟಿಯನ್ನ ಈ ಸಿನಿಮಾ ತಂಡ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದೆ. ಕ್ವಾಲಿಟಿಲಂತೂ ಯಾವುದೇ ಸಮಸ್ಯೆ ಅಂತೂ ಇಲ್ಲ, ಅದ್ಭುತವಾಗಿ ಮೂಡ್ ಬಂದಿದೆ. ಮತ್ತೆ ಈ ಡೆವಿಲ್ ಸಿನಿಮಾದಲ್ಲಿ, ಡೆವಿಲ್ ಅಂತಲ್ಲ, ದರ್ಶನ್ ಅವರ ಯಾವುದೇ ಸಿನಿಮಾದಲ್ಲಾದ್ರೂ ಅಷ್ಟೇ ಪ್ರತಿಯೊಬ್ಬ ಹೊಸಬರಿಗೂ ಆಪರ್ಚುನಿಟಿ ಅನ್ನೋಂಥ ಸಿಗುತ್ತೆ. ಈ ಡೆವಿಲ್ ಸಿನಿಮಾದಲ್ಲೂ ಕೂಡ ತುಂಬಾ ಜನ ಹೊಸಬರಿಗೆ ಆಪರ್ಚುನಿಟಿ ಅನ್ನೋ ಸಿಕ್ಕಿದೆ. ಹುಲಿ ಕಾರ್ತಿಕ್ ಆಗಿರ್ಬೋದು, ಗಿಲ್ಲಿ ನಟ ಆಗಿರ್ಬೋದು, ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸುಪ್ರೀತ್ ಕಾಟಿ ಅನ್ನೋ ಒಬ್ರು ಕಂಟೆಂಟ್ ಕ್ರಿಯೇಟರ್ ಇದಾರಲ್ಲ, ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತು ಬೇರೆ ಬೇರೆ ಹೊಸಬರು ಕೂಡ ಈ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಹೊಸಬ್ರಿಗೆ, ಅದರಲ್ಲೂ ನಮ್ಮ ಒಂದು ಕರ್ನಾಟಕದವ್ರಿಗೆ ಮೊದಲು ಆದ್ಯತೆ ಕೊಟ್ಟಿದ್ದಾರಲ್ಲ, ಆದ್ರಿಂದ ಒಂದು ಒಳ್ಳೆ ವಿಷಯ. ಮತ್ತೆ ದರ್ಶನ್ ಅವ್ರ ಆಕ್ಟಿಂಗ್ ಬಂದ್ರೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ನಮಗೂ ಒಂದು ನಿರೀಕ್ಷೆ ಇರ್ತದಲ್ಲ, ಅಂದ್ರೆ ಜೈಲ್ಗೆ ಹೋಗಿ ಬಂದು ಆ ಗ್ಯಾಪ್ ಅಲ್ಲಿ ಮಾಡಿರೋಂಥ ಒಂದು ಸಿನಿಮಾ ಆಗಿರೋದ್ರಿಂದ ಚೆನ್ನಾಗಿ ಬಂದಿದೆಯೋ ಬಂದಿಲ್ಲೋ ಅನ್ನೋ ಒಂದು ಥಾಟ್ ಇಟ್ಕೊಂಡ್ಬಂದ್ರೆ ದಯವಿಟ್ಟು ಅದನ್ನ ಅಲ್ಲಿಗೆ ತೆಗೆದಾಕ್ಬಿಡಿ. ಯಾಕಂತಂದ್ರೆ ಆ ಥಾಟ್ ಎಲ್ಲೂ ಕೂಡ ಈ ಒಂದು ಸಿನಿಮಾದಲ್ಲಿ ತರೋದಕ್ಕೆ ದರ್ಶನ್ ಅವ್ರು ಬಿಟ್ಟಿಲ್ಲ. ಆ ರೀತಿಯಾಗಿ ಅದ್ಭುತವಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ ದರ್ಶನ್ ಅವರು. ಮತ್ತೆ ನಮ್ಗೆಲ್ಲೂ ಕೂಡ ದರ್ಶನ್ ಅವರ ಆಕ್ಟಿಂಗ್ ಅಲ್ಲಿ ಕೊರತೆ ಇದೆ ಅಂತ ಎಲ್ಲೂ ಕೂಡ ಅನ್ಸೋದಿಲ್ಲ. 100% ದರ್ಶನ್ ಅವರ ಆಕ್ಟಿಂಗ್ ಅನ್ನ ಫುಲ್ಫಿಲ್ ಮಾಡ್ಕೊಟ್ಟಿದ್ದಾರೆ ಈ ಒಂದು ಸಿನಿಮಾದಲ್ಲಿ ಅಂತಾನೆ ಹೇಳ್ಬೋದು. ಜೊತೆಗೆ ದರ್ಶನ್ ಅವರ ಆಕ್ಟಿಂಗ್ ಜೊತೆಗೆ ಹುಲಿ ಕಾರ್ತಿಕ್ ಅವರ ಆಕ್ಟಿಂಗ್ ಕೂಡ ತುಂಬಾನೇ ದೊಡ್ಡ ಆಕ್ಟಿಂಗ್ ಆಗಿದೆ. ಯಾಕಂತಂದ್ರೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಆಲ್ಮೋಸ್ಟ್ ಅಲ್ಲಿ ಎಂಡ್ ತನಕಲೂ ಹುಲಿ ಕಾರ್ತಿಕ್ ಅವರು ಇದ್ದಾರೆ. ಈ ಒಂದು ಸಿನಿಮಾದಲ್ಲಿ ಒಂದು ಮೈನ್ ಕ್ಯಾರೆಕ್ಟರ್ ನ ಹುಲಿ ಕಾರ್ತಿಕ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ರೀತಿ ದರ್ಶನ್ ಅವ್ರ ಜೊತೆ ಹುಲಿ ಕಾರ್ತಿಕ್ ಅವ್ರಿಗೆ ಒಂದು ಒಳ್ಳೆ ಆಕ್ಟಿಂಗ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಗಿಲ್ಲಿ ನಟ ಅವರ ಆಕ್ಟಿಂಗ್ ಬಗ್ಗೆ ಮಾತಾಡೋದ್ರೆ, ಅಂದ್ರೆ ಗಿಲ್ಲಿ ನಟ ಅವರು ಈ ಸಿನಿಮಾದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳೋದಿಲ್ಲ, ಒಂದು ಎರಡು ಸೀನ್ ಮಾತ್ರ ಏನೋ ಕಾಣಿಸ್ಕೋಬಹುದು ಅನ್ಕೊಂಡಿದ್ದೀನಿ. ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಈ ಸಿನಿಮಾದ ಹೀರೋಯಿನ್ ರಚನಾ ರೈ ಅವರ ವಿಚಾರಕ್ಕೆ ಬರೋದಾದ್ರೆ ಅವರ ಮೊದಲನೇ ಸಿನಿಮಾ ಅನ್ಕೊಳ್ತೀನಿ ಇದು. ಯಾವುದೇ ಕಾರಣಕ್ಕೂ ಅವರ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಆ ರೀತಿಯಾಗಿ ಅದ್ಭುತವಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಅವರ ಆಕ್ಟಿಂಗ್ ಅಲ್ಲೂ ಅಷ್ಟೇ ಯಾವುದೇ ರೀತಿ ಕೊರತೆ ಇದೆ ಅಂತ ಮಾತ್ರ ಅನ್ಸೋದಿಲ್ಲ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಮತ್ತೆ ಈ ಸಿನಿಮಾದಲ್ಲಿ ರಚನಾ ರೈ ಅವರ ಆಕ್ಟಿಂಗ್ ಆಗಿರ್ಬೋದು ಮತ್ತೆ ಅವರ ಇಂಪ್ರೆಸ್ ಆಗಿರ್ಬೋದು ಅದ್ಭುತವಾಗಿ ಮೂಡಿ ಬಂದಿದೆ. ಸಿನಿಮಾದಲ್ಲಿ ಯಾವುದೇ ರೀತಿ ಕೊರತೆ ಇದೆ ಅಂತ ಮಾತ್ರ ನನಗೆ ಅನ್ನಿಸ್ಲಿಲ್ಲ. ಮತ್ತೆ ದರ್ಶನ್ ಅವ್ರದ್ದು ಒಂದು ಆಕ್ಟಿಂಗ್ ಇದೆ. ಯಾವ ಆಕ್ಟಿಂಗ್ ಅಂದ್ರೆ ಅದು ಭಾಷಣ ಮಾಡೋಂಥ ಆಕ್ಟಿಂಗು ಅದ್ಭುತವಾಗಿ ಬಂದಿದೆ. ಮಾತ್ರ ಅಲ್ಲಿ ಒಂದು ಎಕ್ಸ್ಪ್ರೆಷನ್ ಕೊಡ್ತಾರೆ, ಅದ್ಭುತವಾಗಿದೆ, ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಆದ್ರೆ ನಾನು ಜಾಸ್ತಿ ಕಥೆನ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ ಎಲ್ಲ ನಾನು ವಿಡಿಯೋದಲ್ಲಿ ಹೇಳಿದ್ರೆ. ದಯವಿಟ್ಟು ಥಿಯೇಟ್ರಿಗೆ ಹೋಗಿ ಸಿನಿಮಾವನ್ನು ನೋಡಿ, ನಿಮಗೂ ಕೂಡ ಈ ಒಂದು ಫೀಲ್ ಆಗೇ ಆಗುತ್ತೆ. ಅದ್ಭುತವಾಗಿ ಮೂಡ್ ಬಂದಿದೆ ಮಾತ್ರ. ಆ ಒಂದು ಮೈಕ್ ಹಿಡ್ಕೊಂಡು ಸ್ಪೀಕ್ ಮಾಡ್ತಾರೆ ದರ್ಶನ್ ಅವರು ಸ್ಟಾರ್ಟಿಂಗ್ ಫಸ್ಟ್ ಹಾಫ್ ಅಲ್ಲಿ ತುಂಬಾನೇ ಚೆನ್ನಾಗಿ ಬಂದಿದೆ ಅದು. ಆ ಸೀನ್ ಅಂತೂ ಮಿಸ್ ಮಾಡೋಕೆ ಹೋಗ್ಬೇಡಿ. ಇನ್ನು ಫೈಟಿಂಗ್ ಸೀನ್ಗಳು ಕೂಡ ತುಂಬಾನೇ ಚೆನ್ನಾಗಿ ಬಂದಿದ್ದಾವೆ. ಬಿಗ್ ಬಾಸ್ನ ವಿನಯ್ ಅವರೇ ಈ ಸಿನಿಮಾದ ವಿಲನ್ನು, ಎಲ್ರಿಗೂ ಗೊತ್ತಿರೋ ಹಾಗೆ. ಅವರು ಕೂಡ ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ದರ್ಶನ್ ಅವ್ರದ್ದು ಡಬಲ್ ಆಕ್ಟಿಂಗ್ ಕೂಡ ಇದೆ ಈ ಒಂದು ಸಿನಿಮಾದಲ್ಲಿ. ಸಿನಿಮಾವನ್ನ ಮಿಸ್ ಮಾಡೋದಕ್ಕೆ ಹೋಗ್ಬಿಡಿ, ಥಿಯೇಟರ್ಗೆ ಹೋಗಿ ನೋಡಿ, ಆಗ ನಿಮ್ಗೆ ಆ ಫೀಲ್ ಗೊತ್ತಾಗುತ್ತೆ. ಮತ್ತೆ ನಾನು ಸುಮಾರು ವಿಡಿಯೋಗಳನ್ನು ಕೂಡ ನೋಡ್ತಾ ಇದ್ದೆ ಇನ್ಸ್ಟಾಗ್ರಾಮ್ಗಳಲ್ಲಿ. ತುಂಬಾನೇ ಚೆನ್ನಾಗಿ ಈ ಒಂದು ಸಿನಿಮಾವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಎಸ್ಪೆಷಲಿ ದರ್ಶನ್ ಅವರ ಅಭಿಮಾನಿಗಳು ಅಂತ ಹೇಳ್ಬೋದು. ಮತ್ತೆ ನಾನು ಹೋಗಿದ್ದಂಥ ಥಿಯೇಟ್ರಲ್ಲೂ ಕೂಡ ಅಭಿಮಾನಿಗಳು ತುಂಬಾನೇ ಎಂಜಾಯ್ ಮಾಡಿದ್ದಾರೆ ಮತ್ತೆ ಸೆಲೆಬ್ರೇಟ್ ಮಾಡಿದ್ದಾರೆ ಈ ಒಂದು ಸಿನಿಮಾವನ್ನ. ಕರ್ನಾಟಕದಾದ್ಯಂತ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಈ ಸಿನಿಮಾಗೆ. ಮತ್ತೆ ನಮಗ್ ನಿರೀಕ್ಷೆಗಳಿರುತ್ತಲ್ಲ, ಈ ಸಿನಿಮಾ ಈ ರೀತಿ ಇರ್ಬೋದಾ, ಈ ರೀತಿ ಇರ್ಬೋದಾ ಅಂತ, ಆ ನಿರೀಕ್ಷೆಗಳನ್ನ 100% ಫಿಲ್ ಮಾಡಿದೆ ಅಂತ ನನಗನ್ಸುತ್ತೆ. ಜೊತೆಗೆ ಈ ಸಿನಿಮಾ ಮೊದಲನೇ ದಿನನೇ ಗೆದ್ದಿದೆ ಅಂತಾನೆ ಹೇಳ್ಬೋದು. ಒಂದು ಬ್ಯಾಡ್ ವಿಷಯ ಏನಪ್ಪಾ ಅಂದ್ರೆ, ದರ್ಶನ್ ಅವರು ಹೊರಗಡೆ ಇಲ್ದನೇ ಈ ಸಿನಿಮಾ ರಿಲೀಸ್ ಆಗಿರೋದು ಬ್ಯಾಡ್ ವಿಷಯ. ಆದ್ರೂ ದರ್ಶನ್ ಅವರ ಅಭಿಮಾನಿಗಳು ಈ ಸಿನಿಮಾವನ್ನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನೀವು ಯಾರು ಇನ್ನ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿಲ್ವೋ ಆದಷ್ಟು ಬೇಗ ಥಿಯೇಟರ್ಗೆ ಹೋಗಿ ಸಿನಿಮಾವನ್ನು ನೋಡಿ. ಯಾವುದೇ ಕಾರಣಕ್ಕೂ ಪೈರೇಸಿಯನ್ನ ಮಾಡೋದಕ್ಕೆ ಹೋಗ್ಬೇಡಿ. ಯಾವುದೇ ಕನ್ನಡ ಸಿನಿಮಾ ಆಗಲಿ ಪೈರೇಸಿಗಳನ್ನ ಮೊಬೈಲ್ನಲ್ಲಿ ಮಾಡೋದಕ್ಕೆ ಹೋಗ್ಬೇಡಿ. ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡಿ. ನನಗಂತೂ 100% ಸಿನಿಮಾ ಸೂಪರ್ ಆಗಿದೆ. ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನಗಳು ಕಾಡ್ತಾ ಇಲ್ಲ. 100% ಮೊದಲ ದಿನನೇ ಸಿನಿಮಾ ಗೆದ್ದಿದೆ ಅಂತ ಹೇಳ್ಬೋದು. ನೀವು ಯಾರು ಸಿನಿಮಾ ನೋಡಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸಿನಿಮಾ ಯಾವ ರೀತಿ ಇದೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.